ಬಹಳ ಕಷ್ಟ ಆತ. ಉಣ್ಣಾಕಿಲ್ಲ, ಉಡಾಕಿಲ್ಲ, ಇರಾಕಿಲ್ಲ, ಪದಿಯೊಳಕಿಲ್ಲ, ಏನೂ ಇಲ್ಲ. ಅವ್ರ ದುಃಖ ಕೇಳೋರು ಯಾರೂ ಇಲ್ಲ ಅಂತ. ಅಂತಹ ಸಮಯದೊಳಗ ಅವರು ಊರ ಬಿಡ್ಬೇಕಾತ ಮುದೇನೂರು. ಮುದೇನೂರು ಬಿಟ್ಟು ಲಿಂಗಮ್ಮ ಎರಡು ಮಕ್ಕಳನ್ನ ಕಟ್ಟಿಕೊಂಡು ಎಲ್ಲಿ ಬರ್ತಾ ಇದ್ರಪ್ಪ ಅಂದ್ರೆ ಕಂಪ್ಲಿ ಬರ್ತಾ ಇದ್ರು. ಕಂಪ್ಲಿ ಅದು ಸ್ವಲ್ಪ ನೀರಾವರಿ ಏರಿಯಾ, ಅಲ್ಲಿ ಕೆಲ್ಸಕ್ಕೆ ಏನು ಕೊರತೆ ಇದ್ದಿಲ್ಲ, ಹೇಗೋ ಜೀವನ ನಡೀತು. ಆದ್ರೆ ಲಿಂಗಮ್ಮಗ ಅಲ್ಲಿ ವಾತಾವರಣ ಸರಿ ಬರಲಿಲ್ಲ ಅಂತ. ಯಾಕಂದ್ರ ಆಕೆ ಯಾವಾಗಲೂ ಈ ಶಿವಾನುಭವ ಗೋಷ್ಠಿಗಳಲ್ಲಿ ಭಾಗವಹಿಸಕ್ಕೆ, ಶರಣರ ಸುಳ್ಳುಡಿಗಳನ್ನ ಕೇಳೋರು ಅವರು, ಪುರಾಣ ಕೇಳೋರು, ಏನ್ದೆ ಪ್ರವಚನ ಕೇಳೋರು, ಶರಣರ ಸಾಮೀಪ್ಯದಲ್ಲಿದ್ದು ಕುಂತು ಅವ್ರ ಮಾತುಗಳನ್ನ ಕೇಳೋರು. ಅವ್ರು ಹೆಚ್ಚಾಗಿ ಲೌಕಿಕಕ್ಕಿಂತಲೂ ಪಾರಮಾರ್ಥಿಕ ಕಡೆನೆ ಆ ಯಮನಮ್ಮಂದು ಬಹಳ ಇದು ಆಸೆ. ಹೀಗಾಗಿ ಆ ಯಮನಮ್ಮನಿಗೆ ಕಂಪ್ಲಿಯಲ್ಲಿ ಕೂಡ ಅವರಿಗೆ ವಾತಾವರಣ ಸರಿಯಾಗಲಿಲ್ಲ, ಅಲ್ಲಿ ಆ ಶಿವಾನುಭವದ ಅಥವಾ ಶರಣರ ಸಂಪರ್ಕ ಸಿಗಲಿಲ್ಲ ಅಂತ ಹೇಳಿ ಎಲ್ಲಿ ಈ ಪಾರಮಾರ್ಥಿಕ ಒಂದು ಮಾರ್ಗ ಸಿಗ್ತದ ಅದನ್ನು ಹುಡುಕೊಂಡು ಕಂಪ್ಲಿಯಿಂದ ಹೊರಡ್ತಾರ. ಎಲ್ಲಿ ಬರ್ತಾ ಇದ್ದಾರಪ್ಪ ಅಂತಂದ್ರೆ ಲಿಂಗಸೂರಿಗೆ ಬರ್ತಾ ಇದ್ದಾರೆ. ಲಿಂಗಸೂರಿಗೆ ಬಂದು ಎಲ್ಲಿ ಇರ್ತಾ ಇದ್ದಾರಪ್ಪ ಅಂತಂದ್ರೆ ಅಲ್ಲಿ ಒಂದು ಮಠದೊಳಗ ಸಿದ್ಧಲಿಂಗೇಶ್ವರ ಮಠ ಅಂತ ನೋಡ್ರಿ. ಯಾವಾಗ್ಲೂ ಒಳ್ಳೆ ವ್ಯಕ್ತಿಗಳು ತಮಗ್ ಒಳ್ಳೆ ಸ್ಥಾನವನ್ನ ಹುಡುಕ್ತಿರ್ತಾರೆ ಅಂತ. ಹಂಗ ಲೌಕಿಕಕ್ಕಿಂತಲೂ ಪಾರಮಾರ್ಥಿಕದ ಕಡೆಗೆ ಒಲವಿದ್ದಂಥ ಲಿಂಗಮ್ಮ, ಸಂಸಾರದಲ್ಲಿ ಅನೇಕ ಕಷ್ಟ ನಷ್ಟಗಳನ್ನು ಉಂಡಂಥ ಲಿಂಗಮ್ಮ ಬಂದು ಲಿಂಗಸೂರೊಳಗ ಒಂದು ಮಠದೊಳಗ ಏನೇ ಆಸರೆ ಪಡಿತಾ ಇದ್ದಾಳೆ. ಅದಕ್ಕ ಶರಣರು ಹೇಳ್ತಾ ಇದ್ದಾರೆ, ಏನೇ ಗಿರಿಯಲ್ಲದೆ ಹುಲ್ಲು ಮರಡಿಯಲ್ಲಾಡುವುದೇ ನವಿಲು, ಕೊಳಲಲ್ಲದೆ ಕಿರಿ ಒಳ್ಳೆ ಕೆಳಸುವುದೇ ಹಂಸೆ ಎಂಬ ಅಕ್ಕನ ವಚನದಂತೆ ಶರಣ ಜೀವಿಗಳು ಏನೇ ಶರಣರಿಗೆ ಯೋಗ್ಯವಾದ ಮಠವನ್ನೇ ಆಶ್ರಯ ಸ್ಥಾನವಾಗಿ ಬಯಸಿದ್ದು ಸಹಜವಾಗಿದೆ ಅಂತ. ಅರಸನ ಮನೆಯೊಳಗ ಅರಸಿಯಾಗಿಕ್ಕಿಂತಲೂ ಏನ್ ಮಾಡುದು, ಶರಣರ ಮನೆಯಲ್ಲಿ ದಾಸಿಯಾಗಿಪ್ಪುದು ಲೇಸು ಅಂತ ಹೇಳಿ ಅಮ್ಮ ಆ ಎಲ್ಲಿಗೆ ಲಿಂಗಸೂರೊಳಗ ಬಂದು ಆ ಮಠದೊಳಗ ಇದ ಆಶ್ರಯ ಪಡಿತಾಳ. ಆದ್ರ ಅಲ್ಲಿಯೂ ಕೂಡ ಯಾಕೋ ಅವರಿಗೆ ಆ ಒಂದು ಏನು ಪಾರಮಾರ್ಥಿಕದ ಒಂದು ವಾತಾವರಣ ಅಲ್ಲಿಯೂ ಕೂಡ ಅವರಿಗೆ ತಮಗೆ ತೃಪ್ತಿ ಅನಿಸ್ಲಿಲ್ಲ.
ಹೀಗಾಗಿ ಅಂಥ ಒಂದು ಏನೇ ಆಧ್ಯಾತ್ಮಿಕ ಆಸೆ ಉಳ್ಳಂತಹ ಆ ಲಿಂಗಮ್ಮ ಏನಿದೆ ಇಲ್ಲಿಯೂ ಕೂಡ ಆ ದಾಹ ತೀರ್ಲಿಲ್ಲ ಅಂತ ಹೇಳಿ ಅನಿವಾರ್ಯವಾಗಿ ತನ್ನ ಮುಗ್ಧ ಮಗಳಾದಂತಹ ಯಮನಮ್ಮನನ್ನು ಒಂದು ಗುರಿಗೆ ಮುಟ್ಟಿಸಬೇಕಾಗಿತ್ತು ಅಂತ ಹೇಳಿ ಎಲ್ಲಿ ಬರ್ತಾ ಇದ್ದಾರೆ, ಮಾವಿನ ಬಾವಿ ಅಂತ ಹೇಳಿ, ಮಾನ್ ಬಾವಿ ಮಾನ್ ಬಾವಿ ಅಂತಾರೆ ನಮ್ಮ ಅಲ್ಲಿ ಮುದುಗಲ್ಲ ಅಥವಾ ಲಿಂಗಸೂರು ಸಮೀಪ ಅಂತ. ಅಲ್ಲಿ ಮಾವಿನ ಬಾವಿ ಮಾನ್ ಬಾವಿ ಬರ್ತಾರ. ಅಲ್ಲಿ ಕೆಲ ದಿವಸ ವಾಸ ಇದ್ದು ಕೂಲಿನಾಲಿ ಮಾಡ್ತಾರ. ಅಲ್ಲಿ ಮಾನ್ ಬಾವಿ ಸಾಲಿಯೊಳಗ ಯಾರು ಒಬ್ಬ ಮಾಸ್ತರ ಗುಲಾಬ್ ಸಾಬ್ ಅಂತ, ಅವ್ರ ಹತ್ರ ತನ್ನ ಮಗಳ ಯಮನಮ್ಮನನ್ನು ಒಂದು ಅಕ್ಷರ ಕಲೀಲಿಕ್ಕೆ ಸಾಲಿ ಕಲಿಸ್ಲಿಕ್ಕೆ ಕಳಿಸ್ಕೊಡ್ತಾರ. ಇಷ್ಟೆಲ್ಲ ಅಲಿದಾಟದಲ್ಲಿಯೂ ಕೂಡ ಹೊಟ್ಟೆ ಹಿಟ್ಟಿನ ಒಂದು ಚಿಂತೆ ಇದ್ದಾಗಲೂ ಕೂಡ ಲೌಕಿಕ ತಾಗಲಾಟದಲ್ಲಿಯೂ ಕೂಡ ಲಿಂಗಮ್ಮ ಸಜ್ಜನರ ಸಂಘವನ್ನು ಬಯಸ್ತಾ ಇದ್ರು. ಸದ್ಗೋಷ್ಠಿಗಳ ಒಡನಾಟ ಅವ್ರಿಗೆ ಬೇಕಾಗಿತ್ತು, ಶಿವಾನುಭವ ಚಿಂತನೆ ಅವರಿಗೆ ಬೇಕಾಗಿತ್ತು. ಈಗ ಅವನ್ನೆಲ್ಲ ಅವ್ರು ಮರ್ತಿದ್ದಿಲ್ಲ. ಹೀಗಾಗಿ ಅಲ್ಲಿ ಬಂದು ಏನೇ ಆಧ್ಯಾತ್ಮ ಗುರು ಆಕಿ ಲಿಂಗಮ್ಮ ತಮ್ಮ ಮಗಳಿಗೆ ತಾವೇ ಆಧ್ಯಾತ್ಮಿಕ ಗುರುವಾಗಿದ್ರು. ಅಲ್ಲಿ ಮಗಳನ್ನ ಆ ಗುಲಾಬ್ ಸಾಬ್ ಮಾಸ್ತರ್ ಹತ್ರ ಸಾಲಿ ಕಳಿಸ್ತಾರ. ಒಳ್ಳೆ ಚುರುಕು ಬುದ್ಧಿಯಾದಂತಹ ಅಮ್ಮ ಅಂದ್ರೆ ಯಮನಮ್ಮ, ಅಂದ್ರೆ ಲಿಂಗಮ್ಮನ ಮಗಳು, ಅಲ್ಲಿ 4 ಅಕ್ಷರ ಕಲಿತಾಳ. ಅವಾಗ ಗುಲಾಬ್ ಸಾಬ್ ಆ ಶಿಕ್ಷಕರು ಅಮ್ಮವ್ರಿಗೆ ಹೇಳ್ತಾರ, ನೋಡ್ ತಂಗಿ ಯಮನಮ್ಮ, ನೀ ಬಾಳ್ ಶಾಣೆಕಿದ್ದೀ, ಸ್ವಲ್ಪ ಚಲೋತ್ನಾಗ ಕಲಿ, ನೀನು ನನ್ನಂಗ ಮಾಸ್ತರ್ ತ್ಯಾಗಕ್ಕಂತಿ, ನಿಮ್ಮ ಅವ್ನ್ ಜೋಪಾನ ಮಾಡಕ ಒಳ್ಳೇದಾಗತ್ತ ಅಂತ ಅವ್ರ ಮಾಸ್ತರ್ ಅಂತಾರ. ಅವಾಗ ಯಮನಮ್ಮ ಮಾಸ್ತರಿಗೆ ಕೊಟ್ಟಂತ ಉತ್ತರ ಕೇಳಿದ್ರ ಬಹಳ ಗಾಬರಿ ಆಗತ್ತೆ, ಎಂಥವ್ರು ದಿಗ್ಭ್ರಮೆಗೆ ಒಳಗಾಗ್ತಾರ. ಅವಾಗ ಯಮನಮ್ಮ ಹೇಳ್ತಾಳ, ಏನ್ ಹೇಳ್ತಾಳ ಅಂತಂದ್ರೆ, ನೋಡ್ರಿ ಗುರುಗಳ, ಹೊಟ್ಟಿ ತುಂಬುತ್ತಿರುವಂತಹ ಈ 40 46 ಈ ವಿದ್ಯೆಗಳು ನನಗೆ ಬೇಕಾಗಿಲ್ಲ, ಹೊಟ್ಟೆ ತುಂಬಿಸೋ ಬೇಕಾಗಿಲ್ಲ. ನನಗೆ ಯಾವ ವಿದ್ಯೆ ಬೇಕು ಅಂತಂದ್ರೆ ನನಗೆ ನಾನಾರು ಅನ್ನುತ್ತಿರುವಂತ ತಿಳ್ಕೊಳ್ಳುತ್ತಿರುವಂತಹ ಒಂದು ವಿದ್ಯೆ ಬೇಕಾಗ್ಯದ ಅಂತಂತ ಹೇಳ್ತಾಳ. ಆ ಮಾತು ಕೇಳಿದ ಗುಲಾಬ್ ಸಾಬ್ ಬಹಳ ಆಶ್ಚರ್ಯಚಕಿತನಾಗ್ತಾ ಇದ್ದ.
ಮುಂದೆ ಅಲ್ಲೇ ಇಷ್ಟಿದ್ರಾಗ ಇನ್ನ ಇವ್ರು ಲಿಂಗಸೂರಾಗಿದ್ದಾಗನ ಆ ಕಂಪನಿಯಲ್ಲಿ ಅವ ಅಣ್ಣ ಅಲ್ಲೇ ಕಂಪನಿಯಾಗ ಉಳಿತಾನೆ. ಕಂಪನಿಯಲ್ಲಿನೇ ಇವ್ರಿಬ್ಬರೇ ಲಿಂಗಸೂರಿಗೆ ಬಂದಿರ್ತಾರೆ ತಾಯಿ ಮಗಳು. ಅಣ್ಣ ಕಂಪನಿಯಲ್ಲಿ ಉಳ್ದ. ಅಲ್ಲಿ ಲಿಂಗಸೂರಾಗಿದ್ದಾಗನ ಕಂಪನಿಗೆ ಬರ್ತಾನ ಅಣ್ಣ. ಎದಕ್ ಬರ್ತಾನಪ್ಪ ಅಂದ್ರ ತಾಯಿನ ಮತ್ತು ತಂಗಿನ ಕರ್ಕೊಂಡು ಹೋಗ್ಬೇಕು, ಅವ್ರಿಗೆ ಅಂದ್ರ ಮಗಳಿಗೆ ಏನು ತಂಗಿಗೆ ಮದುವೆ ಮಾಡಿ ತಾಯಿನ ಒಳ್ಳೆ ರೀತಿಯಾಗಿ ನೋಡ್ಕೊಳ್ಬೇಕು, ಸುಖದಿಂದ ಇಡ್ಬೇಕು ಅಂತ ಒಂದು ಇದ್ರ ಮೇಲೆ ಅವ ಬಂದಿದ್ರು ಅವ್ರ ಅಣ್ಣ. ಅವಾಗ ಅವ್ರ ಅಣ್ಣ ಅವ್ರ ಕರ್ಯಾಕ್ ಬಂದಾಗ ಆ ಅಮ್ಮಗೆ ಹೆಂಗ ಕಂಡ ತಮ್ಮ ಅಣ್ಣ ಅನ್ನೋದನ್ನ ಇಲ್ಲಿ ಕಂಬಳದ ಮಠದಾಗಿದ್ದ ಕೆಲ ಮುಂದೆ ಹಂಗ ಕುಂತಾಗ ಮಾತಾಡೋ ಮುಂದೆ ಹೇಳ್ತಿದ್ರು ಅಂತ ಅಮ್ಮವ್ರು. ಆತ ಅಂದ್ರ ಅವ್ರ ಅಣ್ಣ ಕಂಪ್ನಿಯಿಂದ ಕರ್ಯಾಕ್ ಬಂದಿದ್ನಲ್ಲಪ್ಪ, ಹೆಂಗಂದ್ರ ಕೋಣವ ನೀಡಿದ ಯಮನಂಗ್ ಕಣ್ ನೋಡ್ಯಪ್ಪ ನನಗ ಅಂತ ಹೇಳ್ತಾರ. ಅಂದ್ರೆ ಯಾಕಂದ್ರ ಮದ್ವಿ ಮಾಡಾಕ ಅಂತ ಹೇಳ. ಅವಾಗ ಅವ ಅಣ್ಣ ಹೇಳ್ತಾರ, ನನಗ ಇಂಥ ಸಾವ ಕೆಡುವ ಗಂಡರ ಬೇಕಾಗಿಲ್ಲ ನನಗ. ಹೆಂಗ ಅಕ್ಕ ಮಹಾದೇವರು ಹೇಳ್ಯಾರಲ್ಲ, ಚನ್ನಮಲ್ಲಿಕಾರ್ಜುನ ಗಂಡ ಅಂತ ಹೇಳ್ಯಾರಲ್ಲ, ಹಂಗ ನನಗ ಈ ಸಾವ ಕೆಡುವ ಏನೇ ಗಂಡರು ಬೇಕಾಗಿಲ್ಲ, ಅದಕ್ಕ ನನಗ್ ಮದುವೆ ಅವಶ್ಯಕತೆ ಇಲ್ಲ, ನೀನ್ ಅದನ್ನ ಮಾಡೋದು ಬೇಕಾಗಿಲ್ಲ ಅಂತ ಹೇಳಿ ಅವನ ಕಳಿಸಿಕೊಟ್ಟು ಬಿಡ್ತಾರಂತ. ಅವ ಅಣ್ಣ ಆ ಕಡೆ ಹೋದ ಅಂತ. ಯಾಕಂದ್ರೆ ಈ ಸಂಸಾರದಲ್ಲಿ ತನ್ನ ತಾಯಿ ಕಂಡಂಥ ದುಃಖ, ಅನುಭವಿಸಿದಂಥ ಕಷ್ಟ ಅದನ್ನೆಲ್ಲ ನೋಡಿದ್ರು ಆಕಿ. ಹೀಗಾಗಿ ಆ ಅಮ್ಮನವರಿಗೂ ಕೂಡ ಆ ಸಂಸಾರ ಬೇಕಾಗಿದ್ದಿಲ್ಲ. ಪಾರಮಾರ್ಥಿಕದ ಕಡೆನೇ ಇವ್ರಿಗೆ ಒಲವು. ತಾಯಿ ಆ ರೀತಿಯಾಗಿ ಅವರಿಗೆ ಏನ್ ತನ್ನ ನಡೆ ನುಡಿ ರೀತಿ ನೀತಿ ಪದ್ಧತಿಗಳಿಂದ ಮಗಳನ್ನ ಬೆಳೆಸಿದ್ರು ಅಂತ. ಹೀಗಾಗಿ ಆಕೆ ಕೂಡ ಅದೇ ಆಸೆ ಅಂತ. ಮುಂದೆ ಗಂಡ ಯಾರು ಅಣ್ಣ ಆ ಕಡೆ ಹೋದ ನೋಡು. ಅಣ್ಣ ತಂಗಿಯರಲ್ಲಿ ಎಂಥ ಏನೇ ಏನು ವಿರುದ್ಧವಾದಂತ ಗುಣಗಳಂತ. ಅಣ್ಣಗ ಪೂರ್ಣವಾದಂತಹ ಲೌಕಿಕದ ಕಡೆ ಆಸೆ, ತಂಗಿದು ಪಾರಮಾರ್ಥಿಕ, ಇಬ್ಬರು ತದ್ವಿರುದ್ಧ ಅಂತ. ಮುಂದ ಅವ ಕಂಪ್ಲಿ ಹೋದ. ಅಲ್ಲಿ ಕಂಪ್ಲಿ ಒಳಗ ಅವರು ಕೂಡ ಅಣ್ಣ ಕೂಡ ಪ್ಲೇಗೆ ಗುರಿಯಾಗಿ ಅವನು ಕೂಡ ಮರಣವನ್ನು ಅಪ್ಪಿದ ಅನ್ನುತ್ತಿರುವಂತಹ ಒಂದು ವಿಷಯ ಅಲ್ಲಿ ತಿಳಿದು ಬರ್ತಾ ಇದೆ ಅಂತ.
ಅವಾಗ ಮುಂದ ಲಿಂಗಮ್ಮನಿಗೆ ಈ ಎಲ್ಲ ಅಲಿದಾಟರೊಳಗ ಮಗಳನ್ನ ಸಾಕುದ್ರೊಳಗ ಈ ಸಂಸಾರದೊಳಗ ಅವರಿಗೆ ಆಸೆ ಉಳಿಲಿಲ್ಲ. ಅವರು ಈ ಲೌಕಿಕ ಆಸೆಯನ್ನೆಲ್ಲ ಅಳಿಸಿಕೊಳ್ಳಲು ನಿಜಗುಣರ ಷಟ್ಶಾಸ್ತ್ರಗಳನ್ನ ಅಭ್ಯಾಸ ಮಾಡಿದ್ರು. ಲಿಂಗಮ್ಮ ಕೇಳಿ ತಿಳ್ಕೊಂಡಿದ್ರು ಅವನ್ನ. ಹೀಗಾಗಿ ಅದ್ಭುತ ಆಧ್ಯಾತ್ಮ ಗ್ರಂಥದ ಕೆಲವೊಂದು ಗ್ರಂಥಗಳನ್ನ ಮೊರೆ ಹೊಕ್ಕಿದ್ರು ಆಕಿ. ಪರಿಪೂರ್ಣ ಜೀವನ ಮಾರ್ಗವನ್ನ ಒಂದು ದಾರಿಯನ್ನು ಆಕೆ ಹಿಡಿದಿದ್ರು. ತಾಯಿಯ ಈ ಮಾರ್ಗ ಏನ್ ಅವರ ರೀತಿ ನೀತಿಗಳು ಶರಣಮ್ಮನ ಮೇಲೆ ಬಹಳ ಪರಿಣಾಮವನ್ನು ಬೀರ್ಬಿಟ್ಟಿದ್ವು ಅಂತ. ಮಾವಿನ ಬಾವಿಯಲ್ಲಿ ಕೆಲವು ದಿನ ಇರುವಷ್ಟರಾಗ ಅಲ್ಲಿ ಒಬ್ರು ಏನೋ ಸಿದ್ದಯ್ಯನವರು ಅನ್ನೋರು ಪರಿಚಯ ಆಕಾರ ಅವ್ರಿಗೆ. ಅವ್ರು ಯಾರು ಅಂದ್ರ ಅವರು ಮೂಲ ಊರು ಮುದೇನೂರಿನವರು ಸಿದ್ದಯ್ಯನವರು. ಅವ್ರ ಪರಿಚಯದಿಂದ ನೋಡವ ಯಮನಮ್ಮ, ಇಲ್ಲಿ ಬೇಡ, ನೀನು ಸಜ್ಜುಡುಕ್ ಹೋಗು, ಅಲ್ಲಿ ಕೂಲಿ ನಾಲಿ ಮಾಡ್ಕೊಂತನ ನಿನ್ನ ಮಗಳನ್ನ ಜೋಪಾನ ಮಾಡು, ಅಲ್ಲಿ ನಿನಗ ನಿನ್ನ ಈ ಆಧ್ಯಾತ್ಮಿಕದ ಹಸಿವು ಅಲ್ಲಿ ಹಿಂಗಬಹುದು, ನೀನ್ ಸದೃಢಕ್ಕೆ ಹೋಗು ಅಂತ ಹೇಳಿ ಆಕಿನ ಸಿದ್ದಯ್ಯನವರು ಎಂತೆ ಪರಿಚಯಸ್ಥರಿಗೆ ನಾ ಹೇಳಿ ಒಂದ್ ಅವ್ರ ಮನ್ಯಾಗ ಇದ್ದು ನೀನು ಜೀವನ ಸಾಗಿಸುವಂತ ಲಿಂಗಸೂರಿ ಎಲ್ಲೇ ಎಲ್ಲಿಗೆ ಸದೃಢಕ್ಕ ಕಳಿಸಿಕೊಡ್ತಾ ಇದ್ದಾರೆ ಅಂತ. ಮುಂದ ಆ ಸಜ್ಜಲಗುಡ್ಡ ಅವರ ತಪೋಭೂಮಿ ಆಗುತ್ತೆ ಅನ್ನೋದು ತಾಯಿಗೆ ಏನ್ ಗೊತ್ತಿರ್ಬೇಕು. ಮುಂದ ಅದೇ ಆ ಸಜ್ಜಲಗುಡ್ಡ ಅವ್ರಿಗೆ ತಪೋಭೂಮಿ ಆತ. ಸಜ್ಜುಡಕ್ ಬಂದು ತಾಯಿ ಮತ್ತು ಮಗಳು ಇಬ್ರು ಅಲ್ಲೇ ಕೂಲಿ ನಾಲಿ ಮಾಡ್ಕೋತನ ಜೀವನ ಸಾಗಿಸ್ತಿರ್ತಾರೆ. ಅವಾಗ ಈ ಅಮ್ಮನವರು ಕೂಡ ಈ ಹೊಲ ಮನೆ ಕೆಲ್ಸಕ್ಕ ಈ ಸದಿ ತೆಗಿಯಕ ಅಂತ ಇಂಥದಕ್ಕೆ ಹೋಗ್ತಿದ್ರು ಅಂತ ಒಮ್ಮೆ ನಮ್ಮ ಅಮ್ಮ ಹೇಳಿದ್ದನ್ನ ಕೇಳೀನಿ. ಏನ್ ಅಮ್ಮವ್ರ ಬಗ್ಗೆ ಮಾತಾಡೋ ಮುಂದ ಏನೇ ಅಮ್ಮವ್ರ ಮೊದಲನೇ ಹೆಸರು ಯಮನಮ್ಮ, ಅವ್ರು ಇಲ್ಲೆಲ್ಲ ಹತ್ತಿ ಬಿಡಿಸಿದ್ದು ಏನೇ ನಾವು ನೋಡಿವಿ. ಇಲ್ಲಿ ನಮ್ಮೂರಿಗೂ ಕೂಡ ನಮ್ಮೂರು ನಾಗರಹಾಳ ಅಲ್ಲಿ ಸಮೀಪ ಸಜ್ಜುಗುಡದ ಮೂರಾಕಿನ ಅಲ್ಲಿ ಒಬ್ಬ ದೊಡ್ಡ ಮಠ ಅದ ನಮ್ಮಲ್ಲಿ, ಏನ್ ಅಲ್ಲಿಗೆ ಅವ್ರು ಬರ್ತಿದ್ರು ಅಂತ. ಅಲ್ಲಿ ಕೂಲಿ ಮಾಡ್ಕೋತ ನಾವು ಉಪಜೀವನ ಸಾಗಿಸ್ತಾರ. ಹಿಂಗಿರು ಮುಂದ ಏನಾಗತ್ತಪ್ಪ ಅಂತಂದ್ರ ಅಲ್ಲಿ ಕಂಬ್ಯಾಳ ಅಂತ ಸಜ್ಜುಗುಡಕ್ಕ ಸಮೀಪದ ಒಂದು ಊರು, ಎಷ್ಟೋ ಒಂದು 1.5 ಕಿಲೋಮೀಟರ್ ಅಥವಾ 2 ಕಿಲೋಮೀಟರ್ ಆಗುತ್ತೆ ಸಜ್ಜುಗುಡ್ಡ ಕಂಬ್ಯಾಳದ ನಡುವೆ. ಅಲ್ಲಿಗೆ ಶ್ರೀ ಗುಡದೂರ್ ಅಜ್ಜವರು ಮೇಲಿನ ಮೇಲೆ ಬಂದು ಹೋಗ್ತಿದ್ರು ಕಂಬ್ಯಾಳಕ್ಕೆ.
ಅಲ್ಲಿ ಒಂದು ಮಠದಾಗ ವಾಸ, ಅಲ್ಲಿ ಒಬ್ಬ ದೊಡ್ಡ ಗೌಡ್ರ ಮನ್ಯಾಗ ಇಂದ ಪ್ರಸಾದ ಪೂಜೆ ಇವೆಲ್ಲ ಆಗ್ತಿದ್ವು. ಅಲ್ಲಿ ಬಂದಾಗ ಅವರು ಏನ್ ಮಾಡ್ತಾ ಇದ್ರು, ಈ ಪ್ರವಚನ ಮಾಡೋದು, ಶಿವಾನುಭವ ಗೋಷ್ಠಿಗಳನ್ನು ಮಾಡೋದು ಮಾಡ್ತಿದ್ರು. ಅವಾಗ ಸುತ್ತ ಹಳ್ಳಿ ಜನ ಅಲ್ಲಿ ಬಂದು ಅಪ್ಪನ ಕೂಡ ಎಂದೆ ಆ ಒಂದು ಶಿವಾನುಭವ ಗೋಷ್ಠಿಗಳಲ್ಲಿ ಭಾಗವಹಿಸ್ತಾ ಇದ್ರು ಅಂತ. ಹಂಗ ಕಂಬಳಕ್ಕ ಗುಡುದೂರು ಅಪ್ಪವ್ರು ಬರ್ತಾರ ಅನ್ನುತ್ತಿರುವಂತಹ ಒಂದು ವಿಷಯ ಲಿಂಗಮ್ಮಗ್ ಗೊತ್ತಾತು. ಅಲ್ಲೇ ಇದ್ರು, ಸಜೂಡ್ದಾಗ ಇದ್ರು. ಅಲ್ಲಿ ಕಂಬಳಕ್ಕ ಅಪ್ಪವ್ರು ಬರ್ತಾರ ಅಂತ ಗೊತ್ತಾದಗಳನ್ನ ಬಹಳ ಸಂತೋಷ ಆಗತ್ತ ಯಾರಿಗೆ? ಲಿಂಗಮ್ಮಗ. ಯಾಕಂದ್ರ ಈಗಾಗಲೇ ಮೊದಲು ಅವರು ಮುದೇನೂರಾಗಿದ್ದಾಗ ಅವರು ಗುಳದೂರ್ಕ್ ಹೋಗಿದ್ರು, ಅಪ್ಪನ ದರ್ಶನ ಮಾಡಿದ್ರು, ಏನ್ ಅವ್ರ ಮಾತನ್ನು ಕೂಡ ಕೇಳಿದ್ರು ಅವ್ರು. ಹೀಗಾಗಿ ಅಲ್ಲಿಗೆ ಆ ಗುಡದೂರು ಬಸವಾರ್ಯರು ಬರ್ತಾರ ಅಂತ ಅನ್ನುವಂತಹ ವಿಷಯವನ್ನು ಕೇಳಿದ ಕ್ಷಣ ಸಂತೋಷ ಆಗಿ ಅಲ್ಲಿ ಅವ್ರು ಬಂದಾಗ ಅವರ ಒಂದು ಈ ಪ್ರವಚನದೊಳಗ ಆ ಶಿವಾನುಭವ ಗೋಷ್ಠಿಯೊಳಗೆ ಹೋಗಿ ಭಾಗವಹಿಸ್ತಾಳ. ಒಮ್ಮೆ ಧೈರ್ಯ ಮಾಡಿ ಅವ್ರ ಮುಂದೆ ನಿಂತು ಮಾತಾಡೋದು, ದೊಡ್ಡ ಬಸವಾರ್ಯರ ಮುಂದೆ ನಿಂತು ಮಾತಾಡೋದು ಏನೇ ಯಾರಿಗೂ ಧೈರ್ಯ ಇರ್ತಿದ್ದಿಲ್ಲ ಅಂತ. ಏನೇ ಮಹಾ ತಪಸ್ವಿಗಳು ಅವರು, ಸಂಸಾರಿಗಳಾದರೂ ಕೂಡ ಮಹಾವಿರಾಗಿಗಳು, ಕಠಿಣ ವ್ರತಸ್ಥರು, ನಿಷ್ಠುರವಾದಿಗಳು. ಸಂಸಾರವನ್ನು ಗೆದ್ದು ಸದ್ಗತಿಯನ್ನು ಪಡೆಯಬೇಕೆಂಬ ಛಲದವರಾಗಿದ್ದರು ಅವರು. ಸಮಾಜವನ್ನು ಸದ್ಗತಿಯತ್ತ ಒಯ್ಯುವುದೇ ಅವರ ಕಾಯಕವಾಗಿತ್ತು ಅಂತ ಗುಡದೂರು ತಾತನವ್ರದ್ದು, ಅಜ್ಜನವ್ರದ್ದು. ಇಂಥ ಗುಡದೂರು ತಾತನವರು ಅಲ್ಲೇ ಕಂಬ್ಯಾಳಿ ಬಂದಾಗ ಈ ಅಮ್ಮ ತನ್ನ ಮಗಳ ಕರ್ಕೊಂಡು ಹೋಗಿ ಧೈರ್ಯ ಮಾಡಿ ಅಮ್ಮಗ ಆ ಈ ಲಿಂಗಮ್ಮ ಹೋಗಿ ಆ ಅಜ್ಜನವ್ರ ಪಾದಕ್ಕ ಸಾಷ್ಟಾಂಗ ಮಾಡ್ತಾಳ, ನಮಸ್ಕಾರ ಮಾಡ್ತಾಳ. ಆಮೇಲೆ ಅದೇ ರೀತಿಯಾಗಿ ಮಗಳಾದಂತಹ ಯಮನಮ್ಮನು ಕೂಡ ಆ ಅಜ್ಜನವರ ಪಾದಕ್ಕ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೂಡ್ತಾರ. ಧೈರ್ಯ ಮಾಡಿ ಒಮ್ಮೆ
ಚಾದರ ನೈಟಿ ಏನು ಒಯ್ದಾಳತ್ತ.
ಈ ಯಮನಮ್ಮ ಆ ಗುರುದೂರಾಜರನ್ನ ಕೇಳ್ತಾರ. ಏನಂತ ಕೇಳ್ತಾರಪ್ಪ ಅಂತಂದ್ರ, ಯಪ್ಪ ಈ ಕೂಸನ್ನ ನೀನು ಉಡ್ಯಾಗ ಹಾಕ್ತೀನಿ, ಇದನ್ನ ಜೋಪಾನ ಮಾಡೋ ಜವಾಬ್ದಾರಿ ನಿಂದ ಯಪ್ಪ ಅಂತ ಧೈರ್ಯ ಮಾಡಿ ಕೇಳ್ತಾಳಂತ. ಅವಾಗ ಅಜ್ಜನವರು ಆ ಬಾಲಿಕೆಯಾದಂತಹ ಯಮನಮ್ಮನ ಕಡೆ ನೋಡ್ತಾರೆ.